ಸಂಘರ್ಷಕ್ಕೆ ಮತ್ತು ಹುತಾತ್ಮರಾಗಲು ತಯಾರಾಗಿ ಎಂದು SDPI ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಮೈಸೂರು ಅವರು ಸಂಘರ್ಷಕ್ಕೆ ಬಹಿರಂಗವಾಗಿ ಕರೆ ನೀಡಿದ್ದಾರೆ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಪೂಜೆಗೆ ಅನುಮತಿ ಖಂಡಿಸಿ ಮಂಗಳೂರಿನಲ್ಲಿ SDPI ನಡೆಸಿದ ಪ್ರತಿಭಟನೆಯಲ್ಲಿ ಈ ರೀತಿ ಕರೆ ನೀಡಿದ್ದಾರೆ. ಜ್ಞಾನವ್ಯಾಪಿ ವಿಷಯದಲ್ಲಿ ಹೈಕೋರ್ಟ್ನಲ್ಲಿ ಕೇಸು ನಡೀತಾ ಇತ್ತು. ಆದರೂ ತರಾತುರಿಯಲ್ಲಿ ಕೆಳಗಿನ ಕೋರ್ಟ್ನ ಜಡ್ಜ್ ಪೂಜೆಗೆ ಅವಕಾಶ ಕೊಟ್ಟರು. ಪೂಜಾ ಸ್ಥಳ ಕಾಯ್ದೆಯಡಿ ಯಥಾಸ್ಥಿತಿ ಆದೇಶ ಇದೆ. ಆದರೆ ಆ ಕಾನೂನಿಗೆ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ. ಸಂಘರ್ಷ, ತ್ಯಾಗ, ಬಲಿದಾನ ಮಾಡದೆ ನಮ್ಮ ಸಮಸ್ಯೆಗೆ ಪರಿಹಾರ ಇಲ್ಲ. ಈ ದೇಶದಲ್ಲಿ ಕಾನೂನು ಇದೆಯಾ? ಕಾನೂನು ಸತ್ತು ಹೋಗಿದೆ. ಯಾವ ಬೆಲೆ ತೆತ್ತಾದರೂ ಮಸೀದಿ, ಮಂದಿರ, ಚರ್ಚ್ಗಳನ್ನು ಉಳಿಸಿಕೊಳ್ಳಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇದ್ದಿದ್ದನ್ನು ಅಲ್ಲೇ ಉಳಿಸಿಕೊಳ್ಳಬೇಕು. ಸಿದ್ದರಾಮಯ್ಯ, ರಾಹುಲ್, ಸೋನಿಯಾ, ಖರ್ಗೆ ಉಳಿಸ್ತಾರೆ ಅಂತ ಕಾಯಬೇಡಿ. ಜೈಲಿಗೆ ಹೋಗಲು, ಕೇಸುಗಳನ್ನು ಹಾಕಿಸಿಕೊಳ್ಳಲು ಹುತಾತ್ಮರಾಗಲು ತಯಾರಾಗಿ. ಲಾಠಿ ಏಟು ತಿನ್ನಲು ಸಂಘರ್ಷಕ್ಕೆ ಎಲ್ಲರೂ ತಯಾರಾಗಿ. ನಾವು ಇವತ್ತಲ್ಲ ನಾಳೆ ಸಾಯಲೇಬೇಕು. ಯಾರು ಉಳಿಯುತ್ತಾರೋ ಅಂತ ಕಾಯಬೇಡಿ. ಬೀದಿಗಿಳಿಯಿರಿ, ಹೋರಾಡಿ. ನಾವೆಲ್ಲರೂ ಸಂಘರ್ಷಕ್ಕೆ ತಯಾರಾಗೋಣ ಅಂತ ಕರೆ ಕೊಡ್ತಿದ್ದೀನಿ ಎಂದರು.
ಉತ್ತರಾಖಂಡದಲ್ಲಿ ನಡೆದಂತಹ ಘಟನೆ, ನಿನ್ನೆ ಮೊನ್ನೆಯಷ್ಟೇ ನಡೆದಂತಹ ಘಟನೆ, ಮದ್ರಸವನ್ನ ಕೆಡವಲು ಬಂದಂತಹ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಂತಹ ಕಾರಣಕ್ಕಾಗಿ ಭುಗಿಲೆದ್ದ ಗಲಭೆಯಲ್ಲಿ ಸುಮಾರು ಆರು ಮಂದಿಗಳು ಹತ್ಯೆ, ಆರು ಮಂದಿ ಹತ್ಯೆಯಾಗಿದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಮಂದಿ ಗಾಯಗಳಾಗಿದ್ದಾರೆ. ನಾನು ಹೇಳುವಂಥದ್ದು, ಅಲ್ಲಿ ಪ್ರತಿರೋಧವನ್ನು ತೋರಿದಂತಹ ಆ ಒಂದು ಸಮೂಹ, ಅಂತಹ ಒಂದು ಸಮೂಹಗಳಿಂದ ಮಾತ್ರ ಭಾರತದಲ್ಲಿ ನಮ್ಮ ಅಸ್ತಿತ್ವವನ್ನ ಉಳಿಸ್ಲಿಕ್ಕೆ ಸಾಧ್ಯ ಅನ್ನುವುದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಮನೆಗಳಿಗೆ ಯಾರಾದ್ರೂ ನುಸುಳುಕೋರರು ಬಂದ್ರೆ ಅಥವಾ ಅತಿಕ್ರಮ ಪ್ರವೇಶವನ್ನ ಮಾಡಲು ಬಂದ್ರೆ ನೀವು ಸುಮ್ಮನಿರ್ತೀರಾ? ನಮ್ಮ ಮನೆಗೆ ಅತಿಕ್ರಮ ಪ್ರವೇಶ ಮಾಡುವುದನ್ನ ನಾವು ಸಹಿಸುವುದಿಲ್ವೋ, ಅದೇ ರೀತಿಯಲ್ಲಿ ನಮ್ಮ ಕುರುಹುಗಳಾಗಿರ್ತಕ್ಕಂತಹ, ನಮ್ಮ ಧಾರ್ಮಿಕ ಚಿಹ್ನೆಗಳಾಗಿರ್ತಕ್ಕಂತಹ ಮಸೀದಿಗಳಿಗೆ ಅತಿಕ್ರಮ ಪ್ರವೇಶ ಮಾಡಿದಾಗಲೂ ಕೂಡ ಅದೇ ರೋಷ ಮತ್ತು ಆವೇಶ, ಅದೇ ಪ್ರತಿರೋಧ ನಮ್ಮಲ್ಲಿ ಇರಬೇಕಾಗುವಂಥದ್ದು ಅದು ನಮ್ಮ ಕರ್ತವ್ಯವಾಗಿದೆ. ಅದನ್ನಾಗಿರ್ತದೆ Social Democratic Party of India ಹೇಳುವಂಥದ್ದು. ಹೊಡಿ ಬಡಿ ಕೊಚ್ಚು ಕೊಲ್ಲು ಅಂತ ಹೇಳಿ ನಾವು ಹೇಳ್ತಾ ಇಲ್ಲ. ಈ ದೇಶದ ಒಂದು ಪ್ರತಿರೋಧ ಅನ್ನುವಂತಹ ಅಸ್ತ್ರ ನಮ್ಮಲ್ಲಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಬಳಕೆ ಮಾಡುವಂತಹ ವ್ಯಕ್ತಿಗಳು ನಾವಾಗ್ಬೇಕು ಬಂಧುಗಳೇ. ಅದರಿಂದ ಕೇವಲ ಇಂತಹ ಒಂದು ಪ್ರತಿಭಟನೆಗಳಿಂದ ಇವರ ಅನ್ಯಾಯ, ಅಕ್ರಮ, ಅನೀತಿಗಳನ್ನ ತಡೆ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ಜಾಗೃತಿಯನ್ನ ನಾವು ನಮ್ಮ ಮನೆಯಲ್ಲಿ, ನಮ್ಮ ನೆರೆಮನೆಯಲ್ಲಿ, ನಮ್ಮ ಮೊಹಲ್ಲಗಳಲ್ಲಿ ಆರಂಭಿಸಬೇಕಾಗಿದೆ. ಇನ್ನು ಇನ್ನು ಅಂತ ನಾವು ಪರಸ್ಪರ ನಮ್ಮೊಳಗಡೆ ಎಷ್ಟು ಕಚ್ಚಾಟಗಳನ್ನ ಮಾಡುವಂಥದ್ದು. ವಾಟ್ಸಪ್ಗಳಲ್ಲಿ ದಿನನಿತ್ಯ ನೋಡಿದ್ರೆ ನಮ್ಮೊಳಗಿನ ಚರ್ಚೆಗಳೇ ಮುಗಿಯುವುದಿಲ್ಲ. ಇವೆಲ್ಲವನ್ನು ಕೂಡ ಕೊನೆಗಾಣಿಸುವಂತಹ ಸಮಯ ಬಂದಿದೆ ಬಂಧುಗಳೇ. ಅವೆಲ್ಲವನ್ನು ಕೂಡ ಸಮ ಕೊನೆಗಾಣಿಸಿಕೊಂಡು ನಮ್ಮ ಆಂತರಿಕ ಸಮಸ್ಯೆಗಳ ಬಗ್ಗೆ ಆಂತರಿಕವಾಗಿ ಚರ್ಚೆ ಮಾಡಿ ಅದನ್ನ ಬ- ಬಗೆಹರಿಸೋಣ. ಬಹಿರಂಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಪ್ರತಿಭಟನೆಗಳಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಧ್ವಜ ಯಾವ ರೀತಿ ಇಲ್ಲಿ ಹಾರಾಡ್ತಾ ಇದೆಯೋ ಅದೇ ರೀತಿ ನಮ್ಮ ಮುಸ್ಲಿಂ ಸಂಘಟನೆಯಾಗಿರ್ತಕ್ಕಂತಹ ಎಸ್ ಎಸ್ ಎಫ್ ನ ಧ್ವಜಗಳು, S K S S F ನ ಧ್ವಜಗಳು, ಎಲ್ಲ ಆಶಯಪರವಾದ ಸಂಘಟನೆಯ ಧ್ವಜಗಳು, ಅದೇ ರೀತಿ ಜಾತ್ಯತೀತರು ಅಂತ ಹೇಳ್ಕೊಳ್ಳುವಂತಹ ಎಲ್ಲ ರಾಜಕೀಯ ಪಕ್ಷಗಳ ಧ್ವಜಗಳು ಜೊತೆ ಜೊತೆಯಾಗಿ ನಮ್ಮ ಹಕ್ಕುಗಳಿಗೆ ಬೇಕಾಗಿ ಇಲ್ಲಿ ರಾರಾಜಿಸಿದಾಗ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆ ಸುರಕ್ಷಿತವಾಗಿದೆ ಅನ್ನುವಂತಹ ಒಂದು ಸಂದೇಶ ಈ ಮೂಲಕ ರವಾನೆಯಾಗಲಿಕ್ಕಿದೆ. ಇದು ನಮ್ಮ ಆಗ್ರಹವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಅಂತಹ ಒಂದು ಒಗ್ಗೂಡುವಿಕೆಯನ್ನ ಎದುರು ನೋಡುತ್ತಾ ಸಂಘರ್ಷದ ಮೈದಾನದಲ್ಲಿ ಇದೇ ರೀತಿ ಪದೇ ಪದೇ ನಾವು ಮತ್ತೆ ಮತ್ತೆ ಒಗ್ಗೂಡ್ತಲೇ ಇರೋಣ. ಬಹುಶಃ ಈ ಭಾಷಣವನ್ನು ಮುಗಿಸಿ ಮತ್ತೊಂದು ಮತ್ತೊಂದು ವಿಚಾರ ಅಥವಾ ಮತ್ತೊಂದು ಅಜೆಂಡಾ ಹೋರಾಟಕ್ಕಾಗಿ ನಮ್ಮನ್ನ ಕಾಯ್ತಾ ಇರಬಹುದು. ನೀವಲ್ಲಿ ಪ್ರತಿಭಟನೆಯನ್ನ ಮಾಡುವಂತಹ ಒಂದು ಅನಿವಾರ್ಯತೆ ಒದಗಿ ಬಂದ್ರೆ ಮತ್ತೆ ನಾವು ನಮ್ಮ ಕುಟುಂಬ ಸಮೇತ ಬಂದು ಈ ಬೀದಿಯಲ್ಲಿ ನಿಲ್ಲೋಣ. ಈ ಬೀದಿ ಹೋರಾಟಕ್ಕಾಗಿರ್ತದೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರುವಂತದ್ದು. ಈ ದೇಶದ ಸ್ವಾತಂತ್ರ್ಯವನ್ನ, ನಮ್ಮ ಹಕ್ಕುಗಳನ್ನ ರಕ್ಷಿಸಬೇಕಾದ್ರೆ ಯಾರು ಏನ್ ಬೇಕಾದ್ರೂ ಹೇಳಿ, ನಾನು ಹೇಳುವಂತದ್ದು ಒಂದೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಹೋರಾಟಕ್ಕೆ ಶಕ್ತಿ ಇದೆ. ಇದು ಶಕ್ತಿಗೊಂಡಾಗ, ಇದು ಈ ಹೋರಾಟದ ಸಂಖ್ಯೆ ಜಾಸ್ತಿ ಆದಾಗ, ಹೋರಾಟದ ತೀವ್ರತೆಗಳು ಜಾಸ್ತಿ ಆದಾಗ ನಮ್ಮನ್ನ ಆಳ್ವಿಕೆ ಮಾಡುವಂತಹ ಆಳ್ವಿಕೆ ವಿಭಾಗ ಅವರ ತೀರ್ಮಾನವನ್ನ ಖಂಡಿತವಾಗಿಯೂ ಬದಲಾಯಿಸ್ತೇ ತೀರುತ್ತಾರೆ ಅನ್ನುವಂತಹ ಆತ್ಮಸ್ಥೈರ್ಯದೊಂದಿಗೆ ನಮ್ಮ ಪ್ರತಿರೋಧದ ಮೇಲೆ ನಂಬಿಕೆಯನ್ನ ಇಟ್ಟು ಮುಂದುವರಿಯೋಣ. ಜೈ ಇಂಡಿಯಾ, ಜೈ S D P I.
ಜಾಗ ರಿಸರ್ವ್ ಫಾರೆಸ್ಟ್ ಅಂತೆ, ಮೀಸಲು ಅರಣ್ಯ, ಹಾಗಾಗಿ ಅದು ಕಾನೂನು ವಿರುದ್ಧ ಅಂತ ನಿಮಗೆ ಗೊತ್ತಿರಲಿ. ಈ ದೇಶದಲ್ಲಿ ಮೊಟ್ಟ ಮೊದಲಿಗೆ ಅರಣ್ಯ ಕಾನೂನು ಫಾರೆಸ್ಟ್ ಆಕ್ಟ್ ಅಂತ ಬಂದಿದ್ದು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ, ಏಯ್ಟೀನ್ ಸಿಕ್ಸ್ಟಿ ಫೈವ್. ಆ ನಂತರ ಅದು ಸಮಗ್ರ ಕಾನೂನು ಆದದ್ದು ನೈನ್ಟೀನ್ ಟ್ವೆಂಟಿ ಸೆವೆನ್ ಅರಣ್ಯ ಕಾಯ್ದೆ. ಭಾರತದಲ್ಲಿ ಮೊಟ್ಟ ಮೊದಲ ಸಮಗ್ರವಾದಂತ ಒಂದು ಅರಣ್ಯ ಕಾಯ್ದೆ forest act nineteen twenty seven, ಸಾವಿರದ ಒಂಬೈನೂರ ಇಪ್ಪತ್ತೇಳು. ಸಾವಿರದ ಒಂಬೈನೂರಲ್ಲಿ ಇಪ್ಪತ್ತೇಳರಲ್ಲಿ ಈ ದೇಶ ಕಾನೂನು ಇಲ್ಲಿ ಅಂದ್ರೆ ಇಲ್ಲಿ ಅರಣ್ಯ ಕಾಯ್ದೆ ಬಂದ್ರೆ ಫಾರೆಸ್ಟ್ ಎಂಟುನೂರು ವರ್ಷ ಹಳೆಯದ ಹನ್ನೆರಡನೇ ಶತಮಾನದ ಮಸೀದಿ ಯಾಕೆ ಫಾರೆಸ್ಟ್ ಲ್ಯಾಂಡ್ ಆಗ್ತದೆ? ನಿಮಗೆ ಗೊತ್ತಿದೆಯಾ? ಈ ಪ್ರದೇಶ ಮೆಹರೂಲಿ ಪ್ರದೇಶ, ಈ ಮಸೀದಿ ಇದ್ದಂತ ಪ್ರದೇಶವನ್ನ ಫಾರೆಸ್ಟ್ನವರು ಡಿನೋಟಿಫೈ ಮಾಡಿ ಅದು ಮೀಸಲು ಅರಣ್ಯ ಅಂತ ಹೇಳಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಸಾವಿರದ ಇನ್ನೂರ ಸಾವಿರದ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಮಸೀದಿ ಪುರಾತತ್ವ ಇಲಾಖೆಗೆ ಸೇರಿದೆ ಅಂತೇಳಿ ಪುರಾತತ್ವ ಇಲಾಖೆಯ ಲಿಸ್ಟ್ನಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಬರ್ತದೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪುರಾತತ್ವ ಇಲಾಖೆಗೆ ಪಟ್ಟಿಯಲ್ಲಿ ಈ ಮೆಹರೂಲಿಯ ಏನು ಮಸೀದಿ ಇದೆಯಲ್ಲ, ಈ ಮಸೀದಿ ಬರ್ತದೆ, ಅಕುಂಜಿ ಮಸೀದಿ. ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಪುರಾತತ್ವ ಇಲಾಖೆಯ ಲಿಸ್ಟ್ನಲ್ಲಿ ಬರುವಂತ ಅಕುಂಜಿ ಮಸೀದಿಯನ್ನ ಇವರು ಮೀಸಲು ಅರಣ್ಯ ಅಂತ ಹೇಳ್ತಾರೆ. ಮೀಸಲು ಅರಣ್ಯದ ಕಾನ್ಸೆಪ್ಟ್ ಅಂದ್ರೆ forest act nineteen twenty seven ಅಲ್ಲಿ ಬಂದಿದ್ದು, ಇದು ಮೀಸಲು ಅರಣ್ಯ ಅಂತ ಘೋಷಣೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಎಂತಹ ಘೋರ ದುರಂತ ನೋಡಿ. ಆಡು ಹಗಲೇ ಪ್ರಜಾತಂತ್ರವನ್ನ ಕೊಲೆ ಮಾಡ್ತಾ, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನ ಕೊಲೆ ಮಾಡ್ತಾ, ಹಾಡು ಹಗಲೇ ಈ ದೇಶದ ಸರ್ಕಾರಿ ಅಧಿಕಾರಿಗಳು ಡಿ ಡಿ ಎ ಬುಲ್ಡೋಸರ್ ಅನ್ನು ತೆಗೆದುಕೊಂಡು ಆ ಒಂದು ಮಸೀದಿಯನ್ನು ಒಡೆದು ಹಾಕ್ತಾರೆ ಅಂತಂದ್ರೆ ಇಲ್ಲಿ ಕಾನೂನಿದೆಯಾ? ಇಲ್ಲಿ ಕಾನೂನಿದೆ? ಇಲ್ಲಿ ಕಾನೂನು ಎಲ್ಲಿ? ಕಾನೂನು ಸತ್ತು ಹೋಗಿದೆ ಇಲ್ಲಿ. ಈ ಕಾನೂನನ್ನು ಕಾಪಾಡಬೇಕಾದಂತ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಯಲ್ಲಿದೆ, ಮಾತಾಡ್ಲಿಲ್ಲ ಅವರು. ಈ ಕಾನೂನನ್ನು ಕಾಪಾಡಬೇಕಾದಂತ ಏನು ಕಾಂಗ್ರೆಸ್ ಪಕ್ಷ ಇದೆ, ಮಾತಾಡ್ಲಿಲ್ಲ ಅವರು. ಇವತ್ತು ಇಂಡಿಯಾ ನಾವು ಕಾಪಾಡ್ತೇವೆ ಅನ್ನುವಂತ ಹಲವಾರು ರಾಜಕೀಯ ಪಕ್ಷಗಳು ಒಂದು ಶಬ್ದವೂ ಕೂಡ ಮೆಹರೂಲಿಯ ಮಸೀದಿ ಹೊಡೆದಾಗ ಮಾತಾಡಿಲ್ಲ ಅನ್ನುವಂಥ ಕಟು ಸತ್ಯವನ್ನ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಕಣ್ಣು ಮುಚ್ಚಿ ಓಟು ಗುದ್ದುವ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ನಿಮಗಾಗಿ ಒಂದು ಕಣ್ಣೀರು ಹಾಕುವ ಒಂದೇ ಒಂದು ರಾಜಕೀಯ ಪಕ್ಷ ಇಲ್ಲಿ ಇಲ್ಲ. ಈ ಕಟು ಸತ್ಯ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ಆಗಿ, ಅಂದ್ರೆ ಬಿಜೆಪಿ ನಿಮ್ಮನ್ನ ಮುಸಲ್ಮಾನರನ್ನು ತೋರಿಸ್ಕೊಂಡು ಈ ಮುಸಲ್ಮಾನರು ಭಯೋತ್ಪಾದಕರು, ಇವರು ಅಪಾಯ ಅಪಾಯ ಅಂತ ಹೇಳಿ ಹಿಂದೂಗಳ ಹೆದರಿಸಿಕೊಂಡು ಹಿಂದೂಗಳ ಮತವನ್ನು ಪಡೆಯುವುದು. ಮುಸಲ್ಮಾನರನ್ನು ತೋರಿಸಿ ಹಿಂದೂಗಳನ್ನ ಭಯಪಡಿಸಿ ಹಿಂದೂಗಳನ್ನ ಹಿಂದೂಗಳ ಮತವನ್ನು ಪಡೆಯುವಂತ ಬಿಜೆಪಿ. ಇನ್ನೊಂದು ಕಡೆ ಕಾಂಗ್ರೆಸ್ ಬಿಜೆಪಿ ಸಂಘ ಪರಿವಾರವನ್ನು ತೋರಿಸಿ ಆರ್ ಎಸ್ ಎಸ್ ಬರ್ತದೆ, ಬಿಜೆಪಿ ಬರ್ತದೆ, ನೀವು ನಾವು ನಮಗೆ ಓಟ್ ಹಾಕಿ ನಿಮ್ಮನ್ನ ನಾವು ಕಾಪಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಮತ್ತು ಇತರ ಜಾತಿ ಜಾತ್ಯತೀತ ಪಕ್ಷಗಳು. ಎಷ್ಟು ದಿವಸ ಮಂಗ ಆಗ್ತೀರಿ? ಎಷ್ಟು ವರ್ಷ ಮರಳು ಆಗ್ತೀರಿ? ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಬೇಡಿ. ಹಾಗಾಗಿ ನನ್ನ ಶಬ್ದವನ್ನ ಆಲಿಸುತ್ತಿರುವಂತಹ, ನನ್ನ ವಿಚಾರವನ್ನ ನೋಡ್ತಾ ಇರುವಂತಹ ಎಲ್ಲ ಬಂಧುಗಳಿಗೆ ನಾನು ಹೇಳುವಂಥದ್ದು, ನಿಮ್ಮ ಕಾಲ ಮೇಲೆ ನಿಲ್ ನಿಲ್ಬೇಕು. ನಮ್ಮ ಹೋರಾಟವನ್ನ ನಾವೇ ಮಾಡ್ಬೇಕು, ನಮ್ಮ ಸಂಘರ್ಷವನ್ನ ನಾವು ಮಾಡ್ಬೇಕು. ಯಾವ ಬೆಲೆ ತೆತ್ತಾದ್ರೂ ಇಲ್ಲಿನ ಮಸೀದಿಗಳನ್ನ, ಇಲ್ಲಿನ ಮಂದಿರಗಳನ್ನ, ಇಲ್ಲಿನ ಚರ್ಚ್ಗಳನ್ನ ಉಳಿಸ್ಕೊಳ್ಬೇಕು.
ಅದು ಯಾವುದೇ ಧರ್ಮದ್ದಾಗಿರಲಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನ, ಜಾತ್ಯತೀತ ವ್ಯವಸ್ಥೆಯನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನ ನಾವು ಮಾಡಬೇಕೇ ಹೊರತು ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಯಾರೋ ಯಾದವರು ಮಾಡ್ತಾರೆ, ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ, ಸೋನಿಯಾ ಗಾಂಧಿ ಮಾಡ್ತಾರೆ, ಖರ್ಗೆ ಮಾಡ್ತಾರೆ ಅಂತ ಕಾದು ಕೂತ್ರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಇಪ್ಪತ್ತು ಕೋಟಿ ಇರುವ ಮುಸಲ್ಮಾನರು, ಐದು ಕೋಟಿ ಇರುವ ಕ್ರೈಸ್ತರು, ಮೂವತ್ತು ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶಬ್ದ ಎತ್ತಿದ್ರೆ, ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನುವಂತ ಕಟು ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನ ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು. ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗ್ಬೇಕಾದ್ರೆ ಈ ಯಾವನೋ ಕಾಂಗ್ರೆಸ್ ಅವರು ಅಥವಾ ಯಾವುದೇ ಈ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊಡಿತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾದಂತ ಜವಾಬ್ದಾರಿಯನ್ನ ನೀವು ಹೊರಬೇಕು, ಸಂಘರ್ಷ ಮಾಡಬೇಕು. ಇವತ್ತಲ್ಲ ನಾಳೆ ಸಾಯ್ಬೇಕು ಬಂಧುಗಳು, ಇವತ್ತಲ್ಲ ನಾಳೆ ಸಾಯ್ಬೇಕು. ಒಂದು ದಿವಸ ಎಲ್ಲರೂ ಕೂಡ ನಿಮಗೆ ಗ್ಯಾರಂಟಿ ಇದೆಯಾ? ಇವತ್ತು ನಾವು ಮನೆಗೆ ಹೋಗಿ ತಲುಪ್ತೀವಿ ಅಂತ ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ. ನೋಡಿ, ಪ್ರಪಂಚದ ಇತಿಹಾಸವನ್ನ ನೀವು ಗಮನಿಸಿದ್ರೆ ಸಂಘರ್ಷದಿಂದಲೇ ಇಲ್ಲಿ ನ್ಯಾಯ ಸಿಕ್ಕಿರುವುದು. ಬ್ರಿಟಿಷರು ನಮ್ಮ ದೇಶವನ್ನ ಬ್ರಿಟಿಷರು ನಮ್ಮ ದೇಶವನ್ನು ಹಿಡಿತದಲ್ಲಿದ್ದಾಗ ಸರಿಸುಮಾರು ಇನ್ನೂರು ವರ್ಷಗಳ ಕಾಲ ಸುದೀರ್ಘ ಹೋರಾಟ, ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ರಿಂದ ಹಿಡಿದು ಮಹಾತ್ಮ ಗಾಂಧೀಜಿವರೆಗಿರುವ ಎಲ್ಲ ಜನರು ಸುದೀರ್ಘವಾದಂಥ ಹೋರಾಟ. ಅವರಿಗೆ ಜೈಲು ಶಿಕ್ಷೆ ಆಯಿತು, ಅವರು ನಿರಂತರ ಹೋರಾಟ ನಡೆಸಿದ್ರು. ಅಂಡಮಾನ್ಗೆ ಜೈಲಿಗೆ ಹಾಕಲಾಯಿತು, ಉಪವಾಸ ಸತ್ಯಾಗ್ರಹ ಹಿಡಿದ್ರು, ಹಲವಾರು ಜನ ಹುತಾತ್ಮರಾದರು. ಇದೆಲ್ಲವೂ ಆಗಿ ಆಗಿರ್ತದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಿಕ್ಕೆ, ಈ ದೇಶದ ಪ್ರಜಾತಂತ್ರವನ್ನು ಉಳಿಸಲಿಕ್ಕೆ ನಾವು ಕೂಡ ಸಂಘರ್ಷವನ್ನ ಮಾಡಬೇಕು ಅನ್ನುವಂತಹ ಒಂದು ಕರೆಯನ್ನು ಕೊಡ್ತಾ, ಏನು ಈ ದೇಶದ ಆಡಳಿತ ವ್ಯವಸ್ಥೆ, ಈ ದೇಶದ ಸುಪ್ರೀಂ ಕೋರ್ಟ್, ಈ ದೇಶದ ಕೋರ್ಟ್ಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ಯಥಾವತ್ತಾಗಿ ಜಾರಿಗೆ ತರಬೇಕು ಅನ್ನುವಂತಹ ಬೇಡಿಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಎಸ್ ಡಿ ಪಿ.